ಶರಣರ ವಚನ ಮತ್ತು ಬದುಕು ಸರ್ವಕಾಲಕ್ಕೂ ಆದರ್ಶವಾಗಿದ್ದು, ಬಸವಣ್ಣನವರ ಚಿಂತನೆ ಮತ್ತು ಶರಣತತ್ವವನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸಲು ಶರಣರ ಸಂಘಟನೆ ವೇದಿಕೆ ಶ್ರಮಿಸುತ್ತಿದೆ ಅಂತ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಕಾಡುಕೊತ್ತನಹಳ್ಳಿ ನಂದೀಶ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಕಂತರ ಮಠದ ಆವರಣದಲ್ಲಿ ನಡೆದಂತಹ ಪದಾಧಿಕಾರಿಗಳ ಆಯ್ಕೆ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಜಗತ್ತಿನ ಎಲ್ಲಾ ವಯಸ್ಕರ ಭೌತಿಕ ಆಧ್ಯಾತ್ಮಿಕ ಜೀವನದ ವೃತ್ತಿ ರೂಪಿಸುವ ಅತ್ಯಮೂಲ ಸಂದೇಶ ಹೊಂದಿರುವ ಶರಣರ ಸಾಹಿತ್ಯ ವಿಶ್ವ ಸಾಹಿತ್ಯವಾಗಿದೆ ಎಂದರು. ಶಿಕ್ಷಕರು, ವೈದ್ಯರು ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಾಧಕರನ್ನ ಗುರುತಿಸಿ ಅಭಿನಂದಿಸುವ ಕಾರ್ಯ ಮಾಡಲಾಗ್ತಾ ಇದೆ. ಹೊಸ ಸಮಾಜವನ್ನ ನಿರ್ಮಾಣ ಮಾಡಿ ಪ್ರತಿಯೊಬ್ಬರೂ ನೆಮ್ಮದಿ ಜೀವನ ಸಾಗಿಸಬೇಕೆಂಬುದು ವೇದಿಕೆಯ ಆಶಯವಾಗಿದ್ದು, ಅದರಂತೆ ಎಲ್ಲಾ ತಾಲೂಕು ಘಟಕಗಳಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಸಂಘಟನೆಯನ್ನ ಬಲಿಷ್ಠಗೊಳಿಸಲಾಗ್ತಾ ಇದೆ ಅಂತ ತಿಳಿಸಿದರು.
ಶರಣತತ್ವ ನಶಿಸಿ ಹೋಗ್ತಿರೋದ್ರಿಂದ ಎಲ್ಲ ಜಾತಿ ಧರ್ಮದಲ್ಲೂ ಕೂಡ ಶರಣ ಸಂತತಿ ಸೃಷ್ಟಿಯಾಗಬೇಕು. ಆ ಹಿಂದಿನ ಪೂರ್ವಜರ ನೆನಪುಗಳು ನಮ್ಮಲ್ಲಿ ಭಾವೈಕ್ಯತೆಯನ್ನು ಮೂಡಿಸ್ಬೇಕು, ಸೌಮ್ಯತೆಯನ್ನು ಮೂಡಿಸ್ಬೇಕು, ಸ್ವಾಸ್ಥ್ಯ ಕಾಪಾಡಬೇಕು. ಆ ದೃಷ್ಟಿಯಿಂದ ಈ ಶರಣ ಸಂಘಟನೆ ವೇದಿಕೆ ಮುಂದಿನ ಪೀಳಿಗೆಗೆ ಅನುಕೂಲವಾಗಲಿ ಅಂತೇಳಿ ಎಲ್ಲ ಜಾತಿ ಧರ್ಮದ ಮುಖಾಂತರ ಈ ಸಂಘಟನೆಯನ್ನು ಹೊರತರಲಾಗ್ತಾ ಇದೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಈ ಶರಣ ಸಂಘಟನೆ ಒಳ್ಳೆ ಉದ್ದೇಶದಿಂದ ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತೆ ಅಂತೇಳಿ.
ಶರಣರ ಸಂಘಟನೆ ವೇದಿಕೆ ಗೌರವ ಸಲಹೆಗಾರ ಬಬ್ರುವಾಹನ ಮಾತನಾಡಿ, ಶರಣರ ತತ್ವ ನಶಿಸಿ ಹೋಗ್ತಾ ಇರೋದ್ರಿಂದ ಎಲ್ಲಾ ಜಾತಿ ಧರ್ಮದವರಲ್ಲಿಯೂ ಶರಣರ ಸಂತತಿ ಸೃಷ್ಟಿಯಾಗಬೇಕು. ಹಿಂದಿನ ಪೂರ್ವಜರ ನೆನಪುಗಳು ನಮ್ಮಲ್ಲಿ ಭಾವೈಕ್ಯತೆ ಮೂಡಿಸಬೇಕು, ಸೌಮ್ಯತೆ ಮೂಡಿಸಬೇಕು, ಸ್ವಾಸ್ಥ್ಯ ಸಮಾಜವನ್ನು ಕಾಪಾಡಬೇಕೆನ್ನುವಂತ ಹಿನ್ನೆಲೆಯಲ್ಲಿ ಶರಣ ಸಂಘಟನೆ ಮುಂದಿನ ಪೀಳಿಗೆಗೆ ಅನುಕೂಲವಾಗಲಿ ಅನ್ನೋ ಆಶಯದೊಂದಿಗೆ ಎಲ್ಲಾ ಜಾತಿ ಧರ್ಮದ ಜನರು ಸೇರಿ ಸಂಘಟನೆಯನ್ನ ಸ್ಥಾಪಿಸಲಾಗ್ತಾ ಇದೆ ಎಂದರು. ಶರಣರ ಸಂಘಟನೆ ವೇದಿಕೆ ಮುಖ್ಯ ಪ್ರವರ್ತಕರಾಗಿ ಬಬ್ರುವಾಹನ, ಗೌರವ ಅಧ್ಯಕ್ಷರಾಗಿ ಆರ್ಪಿ ಹಳ್ಳಿ ರಮೇಶ್, ತಾಲೂಕು ಅಧ್ಯಕ್ಷರಾಗಿ ಸುಬ್ರಹ್ಮಣ್ಯ ಸ್ವಾಮಿ, ಉಪಾಧ್ಯಕ್ಷರಾಗಿ ಕನ್ನಳ್ಳಿ ಬಸವರಾಜು, ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್, ಸಂಘಟನಾ ಕಾರ್ಯದರ್ಶಿಯಾಗಿ ಹೆಬ್ಬಣಿ ಮಹೇಶ್, ಯುವ ಘಟಕದ ಅಧ್ಯಕ್ಷರಾಗಿ ಸಂಶೆಟ್ಟಿಪುರ ಬಸವರಾಜು, ಗೌರವ ಸಲಹೆಗಾರರಾಗಿ ನಾಗಪ್ರಸಾದ್, ಕಿರುಗಾವಲು ಹೋಬಳಿ ಅಧ್ಯಕ್ಷರಾಗಿ ಹಂಗ್ರಪುರ ಮಹೇಶ್, ಕಸಬಾ ಹೋಬಳಿ ಅಧ್ಯಕ್ಷರಾಗಿ ಗೌಡಗೆರೆ ಪ್ರಮೋದ್, ಬಿಜಿಪುರ ಹೋಬಳಿ ಅಧ್ಯಕ್ಷರಾಗಿ ಬಿಳಿಜಗಳಿ ಮೋಳೆ ನಂಜುಂಡಸ್ವಾಮಿ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಬಿಜಿಪುರ ಶಿವು, ಹಾಡ್ಲಿ ಚಂದ್ರು, ಮಳವಳ್ಳಿ ಜಗದೀಶ್, ಸಿದ್ದಲಿಂಗಸ್ವಾಮಿ, ರಾಜಣ್ಣ ಅವರು ನಿರ್ದೇಶಕರಾಗಿ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಶರಣರ ಸಂಘಟನೆ ವೇದಿಕೆ ಉಪಾಧ್ಯಕ್ಷ ಮೆಣಸಿಗೆರೆ ಶಿವಲಿಂಗಪ್ಪ ಸೇರಿದಂತೆ ಇತರರು ಹಾಜರಿದ್ದರು.